ಮಾಡಬೇಡಿ ದಯವಿಟ್ಟು. ಸನ್ಮಾನ್ಯ ಅಧ್ಯಕ್ಷರೇ, ಈ ಭ್ರೂಣ ಹತ್ಯೆ ಬಗ್ಗೆ ಕಳೆದ ಒಂದು ವಾರದಿಂದನೂ ಕೂಡ ಮಾಧ್ಯಮದಲ್ಲಿ front page, middle page, back page, electronic media ಎಲ್ಲನೂ ಬರ್ತಾ ಇದೆ. ದೊಡ್ಡ ದೊಡ್ಡ ಆರ್ಟಿಕಲ್ಗಳು ಕೂಡ ಬಂದಿದೆ. ಇಷ್ಟೆಲ್ಲ ನಿನ್ನೆ ವಿಧಾನಸಭೆಯಲ್ಲೂ ಕೂಡ ನಾನು ಪ್ರಸ್ತಾವ ಮಾಡಿದ್ದೀನಿ ಇದನ್ನು. ವಿಧಾನಸಭೆಯಲ್ಲೂ ಚರ್ಚೆ ಆಗಿದೆ. ಇಷ್ಟೆಲ್ಲ ಚರ್ಚೆ ಆದ್ರೂ ಕೂಡ ಇವ್ರು ಎಷ್ಟು ಬಲಾಢ್ಯರಿದ್ದಾರೆ ಅಂದ್ರೆ, ಬೆಂಗಳೂರಿನ ಕೂಗಳತೆ ಇರುವಂತ ನಮ್ಮ ಶರತ್ ಅವರು ಹೇಳಿದ್ರು, ಆಸ್ಪತ್ರೆಯಲ್ಲಿ ಸುಮಾರು 16 ವಾರಗಳ ಭ್ರೂಣವನ್ನ ಹತ್ಯೆ ಮಾಡಿರುವಂಥದ್ದು. ಸನ್ಮಾನ್ಯ ದಿನೇಶ್ ಅವರೇ, ಇಷ್ಟೆಲ್ಲ ನಡೀತಾ ಇದೆ ಗಲಾಟೆ, ದಿನ ಪತ್ರಿಕೆಯಲ್ಲಿ ಬರ್ತಾ ಇದೆ, ಪೊಲೀಸರು ರೈಡ್ ಮಾಡ್ತಾ ಇದ್ದಾರೆ, ಆರೋಗ್ಯ ಇಲಾಖೆಯವರು DHOಗಳು ಎಲ್ಲ ಕಡೆ ತಪಾಸಣೆಗಳು ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ನಮ್ಮ ವಿಧಾನಸಭೆ ಬೆಂಗಳೂರಿನ ಹತ್ರ ಇರ್ತಕ್ಕಂಥ ಈ ಹೊಸಕೋಟೆಯಲ್ಲಿ ಆಸ್ಪತ್ರೆ, TG ಆಸ್ಪತ್ರೆ, SPG ಆಸ್ಪತ್ರೆ, ಅಲ್ಲಿ ನಡೆದಿರುವಂಥ ಘಟನೆ ನಿಜಕ್ಕೂ ನಮಗೆ ಕಾನೂನಿಗೆ ಎಷ್ಟು ಗೌರವ ಕೊಡ್ತಾ ಇದ್ದಾರೆ ಇವರೆಲ್ಲ ಅಂತ ಅನ್ಸ್ತದೆ. ಅಂದ್ರೆ ಎಷ್ಟು ಬಲಾಢ್ಯರಿದ್ದಾರೆ ಅಂತ. ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿರೋ ತಾವು ಹೇಳಿದ್ದೀರ. ಅಂದ್ರೆ ಇದೊಂದು ಕೊಲೆ, ರಿಯಲಿ ಇದೊಂದು ಕೊಲೆ ಮಾಡುವಂತ ಒಂದು ಕೇಸ್ಗಳು ಇದನ್ನ. ಆದರೆ ನಮ್ಮ ಆರೋಗ್ಯ ಇಲಾಖೆ ಇನ್ನೂ ಕೇಸ್ಗಳನ್ನ 89ಕ್ಕೆ ನಿಲ್ಲಿಸಿದ್ದಾರೆ 27 ವರ್ಷದಲ್ಲಿ. ಸನ್ಮಾನ್ಯ ಅಧ್ಯಕ್ಷರೇ, ಇನ್ನಕ್ಕಿಂತ ಬಹಳ ಮುಖ್ಯ ಫ್ಯೂಚರ್ ಏನು ನಮ್ಮ ರಾಜ್ಯದ್ದು ಫ್ಯೂಚರ್ ಏನು ಅಂತ ಹೇಳಿದ್ರೆ, ನಮ್ಮ ರಾಷ್ಟ್ರೀಯ ಕುಟುಂಬ ಆರೋಗ್ಯ ಸಮೀಕ್ಷೆ ಕರ್ನಾಟಕದ ಅಂಕಿಅಂಶ, ದಾವಣಗೆರೆ, ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ದಾವಣಗೆರೆಯಲ್ಲಿ 2015-16ರಲ್ಲಿ ಒಂದು ಸಮೀಕ್ಷೆ ಬರ್ತದೆ. 2000 ನೀವು ಆ ಸಂದರ್ಭದಲ್ಲಿ ಮುಖ್ಯ ಆರೋಗ್ಯ ಇದಾಗಿದ್ರೆ 14, ಇದು 15-16ರಲ್ಲಿ ಅವಾಗ 16 ಆ ಸಂದರ್ಭದಲ್ಲಿ ಅವಾಗ 1000 ಜನ ಗಂಡು ಮಕ್ಕಳಿಗೆ 2015-16ರಲ್ಲಿ ನೀವಿದ್ದಾಗ 2015-16ರಲ್ಲಿ 1000 ಗಂಡು ಮಕ್ಕಳಿದ್ದಾಗ 1029 ಹೆಣ್ಣು ಮಕ್ಕಳಿತ್ತು.
14. 14, 15 till 16. ಹೌದು.
1000ಕ್ಕೆ 1029, 29 ಜಾಸ್ತಿ ಹೆಣ್ಣು ಮಕ್ಕಳಿತ್ತು. ಎಲ್ಲಿ? ದಾವಣಗೆರೆಯಲ್ಲಿ. ಈಗ 2019-20ರಲ್ಲಿ 2019-20ರಲ್ಲಿ ದಾವಣಗೆರೆಯಲ್ಲಿ 1000 ಜನಕ್ಕೆ 797, 797 ಅಂದ್ರೆ 300ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಅನುಪಾತ ಕಡಿಮೆ ಆಗಿದೆ. ರಾಮನಗರದಲ್ಲಿ 2015ರಲ್ಲಿ ಸಾವಿರಕ್ಕೆ 928 ಇತ್ತು, ಈಗ 1000ಕ್ಕೆ 781 ಬಂದಿದೆ. ನಾನೆಲ್ಲ ಹೇಳಕ್ ಹೋಗಲ್ಲ. ಹಾಸನದಲ್ಲೂ ಅಷ್ಟೇ, ಇಲ್ಲ ರೇವಣ್ಣ, ಹಾಸನದಲ್ಲೂ ಅಷ್ಟೇ 1000ಕ್ಕೆ 1140 ಇತ್ತು, 1000ಕ್ಕೆ ಇನ್ನೂ 140 ಜಾಸ್ತಿ ಇತ್ತು, ಈಗ ಅಲ್ಲಿ 872 ಬಂದಿದೆ. ಚಿಕ್ಕಮಗಳೂರು, ಹಾವೇರಿ, ಉತ್ತರ ಕನ್ನಡ, ವಿಜಯಪುರ, ಬೀದರ್ ಈ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಕಡಿಮೆ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆ. ಅದಕ್ಕೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅವರು ಹೇಳಿದ್ದಾರೆ, ಹಿಂಗಾಗ್ಬೋದು ಇನ್ನೊಂದು 20-25 ವರ್ಷಕ್ಕೆ ಸುಮಾರು 60ರಿಂದ 70 ಲಕ್ಷ ಈ ಅನುಪಾತ ಕಡಿಮೆ ಆಗ್ಬೋದು ಅಂತ.
ಸರ್, ಮಾನ್ಯ ವಿರೋಧ ಪಕ್ಷದ ನಾಯಕರು, ಒಂದೇ ನಿಮಿಷ. ಜೆಂಡರ್ ರೇಷಿಯೋದು ಸರ್, ಒಂದ್ ನಿಮಿಷ,
ರಂಗನಾಥ್ ಮುಗಿಸಿಲ್ಲ, ಅವ್ರು ಮುಗಿಸ್ತಾರೆ ಈಗ, ಮುಗಿಸ್ಲಿ, ಮತ್ತೆ
ಮುಗಿಸ್ತೀನಪ್ಪ,
ಮೆಡಿಕಲ್ ಟರ್ಮಿನಾಲಜಿಲಿ ಹೇಳ್ತೀನಿ.
ಸ್ವಲ್ಪ ಮಾತಾಡಲಿ, ಮತ್ತೆ ನೀವು ಮಾತಾಡಿ ಮಾತಾಡುವಾಗ ರಂಗನಾಥ್
ನೀವು ಮಾತಾಡೋ
ಜೆಂಡರ್ ರೇಷಿಯೋ ವರ್ಲ್ಡ್ ಅಲ್ಲಿ ಇರೋದು 1000ಗೆ 1050, 1000 ಮೇಲ್ಗೆ 1050 Females sir.
ಅದು ಇಲ್ಲಿ ಮಾತಾಡಿ ವರ್ಲ್ಡ್ಗೆ ಹೋಗಿ ಎಂತ ಮಾಡುದು ಇಲ್ಲಿ? ಆಯ್ತು,
ದೇಶದಲ್ಲೂ ಇದೆ, ನಾನೇನಿಲ್ಲ ಅಂತ ಹೇಳಿಲ್ಲ, ದೇಶದಲ್ಲೂ ಆ ಹತ್ತತ್ರ ಅನುಪಾತ ಇದೆ.
ನಾನು ಕುಣಿಗಲ್ ಬಗ್ಗೆ ಮಾತಾಡಿ ಇಡೀ ವರ್ಲ್ಡ್ ಬಗ್ಗೆ ಮಾತಾಡಿ ಹೊರಟಿದ್ದೀಯಲ್ಲ.
ಎಲ್ಲೆಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಕಡಿಮೆ ಆಗಿದೆ ಅಂತ, ಯಾವ ಜಿಲ್ಲೆಯಲ್ಲಿ ಕಡಿಮೆ ಆಗಿದೆ ಅಂತ ಹೇಳಿದ್ದೀನಿ ನಾನು.
ಆಯ್ತು, ನೀವು ಮಾತಾಡಿ, ನೀವು ಕಂಟಿನ್ಯೂ.
ಜಿಲ್ಲೆಯಲ್ಲೂ ಜಾಸ್ತಿ ಆಗಿರೋದು ಇದೆ, ಯಾವ್ದು ಕಡಿಮೆ ಆಗಿದೆ ಅನ್ನೋದನ್ನ ಹೇಳ್ತಾ ಇದ್ದೀನಿ.
ಪ್ರತಿಪಕ್ಷ ನಾಯಕರು ನೀವು ಮುಂದುವರಿಸಿ, ಮುಂದುವರಿಸಿ.
ಅದರಿಂದ ಇವತ್ತು ನಾವು ಗಮನ ಹರಿಸಬೇಕಾಗಿರುವಂಥದ್ದು, ಇಷ್ಟೆಲ್ಲ ಘಟನೆಗಳು ನಡೀತಾ ಇದ್ರು ಕೂಡ ಈ ತರದ ಹತ್ಯೆಗಳು, ಈ ತರದ ಎಲ್ಲ ಒಂದ್ ಕಡೆ ಆರೋಗ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಈ ತರ ಒಂದು ಸಮನ್ವಯದ ಕೊರತೆ ಕಾಣ್ತಾ ಇದೆ. ಇದು ಪೊಲೀಸರು ಕಂಡುಹಿಡಿದಿರೋದು. ಅದಕ್ಕೆ ಏನಾದ್ರೂ ಒಂದು ಕಾನೂನನ್ನ ತರಬೇಕು. ಇಲ್ಲ ಅಂದ್ರೆ ನೀವು ಆರೋಗ್ಯ ಇಲಾಖೆ ಮೇಲೆ ನಾನು ಅಲ್ಲಿ ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೀನಿ, ತಾವು ಮಿನಿಸ್ಟರ್ ಆಗಿ ಕೆಲಸ ಮಾಡಿದ್ದೀನಿ. ಅವ್ರದ್ದು ಹೆಂಗೆಂಗೆ DHOಗಳಿಗೆ ಏನೇನು ಕತೆ ಅಂತ ನಿಮಗೂ ಗೊತ್ತು, ನನಗೂ ಗೊತ್ತು ಅವ್ರದ್ದು ಏನೋ ಹೆಂಗೆಂಗೆ ವ್ಯವಹಾರ ನಡೀತೈತೆ. ಇವ್ರ ಹತ್ರ ಎಲ್ಲ ದುಡ್ಡು ವಸೂಲಿ ಮಾಡಿರ್ತಾರೆ ಅವ್ರು.
ಅದು ಇಂಥವ್ರಿಗೆ ಇನ್ಫ್ಲುಯೆನ್ಸರು ಜಾಸ್ತಿ, ಇಂಥವ್ರಿಗೆ ಇನ್ಫ್ಲುಯೆನ್ಸರು ಕೂಡ ಜಾಸ್ತಿ.
ಇನ್ಫ್ಲೂಯೆನ್ಸ. ನಾವೊಂದ್ಸರಿ ಈ ಫೇಕ್ ಡಾಕ್ಟರ್ನೆಲ್ಲ ಹಿಡಿಯಕ್ ಹೋಗಿದ್ದೆ, ರೈಡ್ಗಳು ಮಾಡಿದೆ ಎಲ್ಲ ಇಡೀ ರಾಜ್ಯದಲ್ಲಿ. ನನಗೆ ಫೋನ್ಗಳು ಬಂತು, ನೋಡ್ಬೇಕಾಯ್ತು. ನಮ್ಮ MPಗಳು, MLAಗಳು ಈ ಫೇಕ್ ಡಾಕ್ಟರ್ ಬಗ್ಗೆ ಹೋಗಿ ಹಿಡ್ದಾಕಿದ್ರೆ ಇಮಿಡಿಯೇಟ್ ಫೋನು ಬಿಟ್ಬಿಟ್ಟು ನಾನೆಲ್ಲ ಏನ್ ಮಾಡೋದು, ಇವರು ಬಿಡಿಸ್ತಾರೆ ಅಂದ್ಬಿಟ್ಟು ಪೊಲೀಸ್ ವ್ಯಾನು ತರಿಸ್ಬಿಟ್ಟಿದ್ದೆ. ಹಿಡಿದು ಹಂಗೆ ಒಳಕಾಕಿ ಕರ್ಕೊಂಡೋಗಿ ಸ್ಟೇಷನ್ಗೆ ಜೈಲಿಗೆ ಕಳ್ಸೋ ಅಂತ ಮಾಡಿದ್ದೆ. ಆ ಒಳಗಡೆ ಹತ್ತಿಸೋದ್ರೊಳಗಡೆ ನನ್ನ ಫೋನು, MPಗಳು, MLA, ಏ ಅವ್ರು ಒಳ್ಳೆ ಡಾಕ್ಟ್ರು ಬಿಟ್ಬಿಡಿ, ಒಳ್ಳೆ ಡಾಕ್ಟರ್. ನಾನು ಹೋದಾಗ ಒಂದ್ ಕಡೆ ಅಧ್ಯಕ್ಷರೇ
ಈ ವಿಷಯಕ್ಕೂ ಬರ್ತೇವೆ ಇನ್ಫ್ಲುಯೆನ್ಸ್.
ಬಂದ್ಬಿಟ್ಟಿರ್ಬೇಕು ಅವಾಗ ದಿನೇಶ್ ಅವ್ರು ಹೇಳ್ತಾ ಇಲ್ಲ ಅಷ್ಟೇ, ದಿನೇಶ್ ಅವ್ರು ಬಂದಿದೆ ಆಗ್ಲೇ ಯಾರ್ಯಾರು ಅಂತ ಬಂದಿದೆ. ಒಂದ್ ಕಡೆ ಎಷ್ಟು ಅವಮಾನ್ಯ ಅಂತಂದ್ರೆ ಈ ಎತ್ತಿನ ಗಾಡಿ ಬರ್ತತಲ್ಲ, ಎತ್ತಿನ ಗಾಡಿ ಅದಕ್ಕೊಂದು ನೊಗ ಅಂತಾರಲ್ಲ, ಎತ್ತಿನ ಗಾಡಿ ಮೇಲೆ ನೊಗ ಹಿಂಗ್ ತಿರ್ಕಿ ಹಿಂಗ್ ಇಟ್ಟಿರ್ತಾರೆ, ಮೇಲೆ ಹೊರಟಿರ್ತತೆ ನೊಗ. ನಾನು ಹೋದಾಗ ಒಂದ್ ಕಡೆ ಪರೀಕ್ಷೆ ಮಾಡಕ್ ಹೋದಾಗ ಹೆಲ್ತ್ ಮಿನಿಸ್ಟರ್ ಇದ್ದಾಗ ರೈಡ್ ಮಾಡಿದಾಗ ಆ ಕೆಳಗಡೆ ಒಂದು ಬೆಡ್ ಹಾಕ್ಬಿಟ್ಟು ಅದಕ್ಕೆ ಈ ಗ್ಲೂಕೋಸ್ ಬಾಟ್ಲ್ನ ತಗ್ಲಾಕ್ಬಿಟ್ಟು ಅಲ್ಲಿಂದ ಅವನಿಗೆ ಡ್ರಿಪ್ಸ್ ಕೊಡ್ತಾ ಇದ್ರು. ನಾನೇ ಕಣ್ಣಾರ ನೋಡಿದ್ದೀನಿ, ಸಲೈನ್ ನಾನೇ ಕಣ್ಣಾರ ನೋಡಿದ್ದೀನಿ. ಎಷ್ಟು ಈ ತರ ಫೇಕ್ ಡಾಕ್ಟರ್ಗಳು ನನ್ಗನ್ಸ್ತತೆ ಒಂದ್ 4-5 ಸಾವಿರ ಮೇಲೆ ಇರ್ಬೋದು, 4-5 ಸಾವಿರ ಮೇಲೆ ಫೇಕ್ ಡಾಕ್ಟರ್ ಇದ್ದಾರೆ. ಇವ್ರನ್ನು ಮಟ್ಟ ಹಾಕಿಲ್ಲ ಅಂತ ಹೇಳಿದ್ರೆ ನಾವು ಇದನ್ನ ಕ್ರಮ ತೆಗೆದುಕೊಳ್ಳಕ್ಕಾಗಲ್ಲ.